ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ಸುನೀಲ್ ಕುಮಾರ್, ಬ್ಯಾಚುಲರ್ಸ್ ಅಡುಗೆಗೆ ಎಲ್ಲ ವೀಕ್ಷಕರಿಗೂ ಸ್ವಾಗತ. ನಿನ್ನೆ ಸಂಕ್ರಾಂತಿ ಹಬ್ಬ ಹಬ್ಬದ ಆಚರಣೆ ಎಲ್ಲ ಮನೆಯಲ್ಲೂ ಕೂಡ ಸಂಭ್ರಮಯುತವಾಗಿ ನಡೆದಿದೆ. ನಮ್ಮ ಮನೆಯಲ್ಲಿ ಹೇಗೆ ನಡೀತು ಅನ್ನೋದನ್ನು ಒಂದು ಸಣ್ಣ ಒಂದು ವಿಡಿಯೋ ಮುಖಾಂತರ ತೋರಿಸುವಂತಹ ಪ್ರಯತ್ನ ಮಾಡಿದ್ದೀನಿ. ಹೊಸ ವರ್ಷ ಅಂದ ತಕ್ಷಣ ನಿಮಗೆಲ್ಲ ಗೊತ್ತು, ಹೊಸ ವರ್ಷದ ದಿವಸ ಪಾರ್ಟಿಗಳನ್ನ ಮಾಡಿ ಕುಡಿದು ಏನೇನೋ ರೀತಿಯಾದಂತಹ ಒಂದು ಕೆಲಸಗಳನ್ನು ಮಾಡಿ ಆಕ್ಸಿಡೆಂಟ್ಸ್ಗಳನ್ನು ಮಾಡಿಕೊಂಡು ಬರ್ತಾರೆ. ಆದರೆ ನಮ್ಮ ಭಾರತೀಯ ಸಂಪ್ರದಾಯ ಅದಲ್ಲ. ನಮ್ಮ ಭಾರತೀಯ ಸಂಪ್ರದಾಯದಲ್ಲಿ ಹೊಸ ವರ್ಷ ಅಂದ್ರೇ ಸಂಕ್ರಾಂತಿ. ಸೊ ಈ ಸಂಕ್ರಾಂತಿ ದಿವಸ ನಾವು ಹೊಸ ಒಂದು ಬೆಳಕನ್ನು ಕಾಣ್ತೀವಿ. ರೈತನಿಗೂ ಕೂಡ ಇದು ಹೊಸ ವರ್ಷನೇ. ಸಾಕಷ್ಟು ಒಂದು ಹಳ್ಳಿಗಳಲ್ಲಿ ಇದನ್ನು ಸಂಭ್ರಮಯುತವಾಗಿ ಮಾಡ್ತಾರೆ. ಇಂತಹ ಹಬ್ಬಗಳನ್ನು ಬಿಟ್ಟು ಯಾರೋ ಕಿತ್ತೋಗಿರುವಂತಹ ಒಂದು ವಿದೇಶಿ ಸಂಸ್ಕೃತಿನ ಅನುಸರಿಸ್ತೀವಲ್ಲ, ಅದು ನಿಜವಾಗ್ಲೂ ನಮಗೆ ನಾವೇ ಬೇಜಾರು ಮಾಡ್ಕೋಬೇಕು ಅಂತಹ ವಿಚಾರ. ಈ ಒಂದು ಸಂಕ್ರಾಂತಿ ದಿವಸ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡು ಅನ್ನುವಂಥ ಹಾಗೆ ನನ್ನ ಮಗ ಈ ಒಂದು ಸಂಕ್ರಾಂತಿ ದಿವಸ ತನ್ನ ಶ್ಲೋಕಗಳ ಮುಖಾಂತರ ಈ ಕಾರ್ಯಕ್ರಮವನ್ನು ರಂಜಿಸ್ತಾನೆ. ಬನ್ನಿ ನೋಡೋಣ.
ಸೋಮ ಸಗ್ಗಮಯ ತಮಸೋಮ ಜ್ಯೋತಿರ್ಗಮಯ ಮೃತ್ಯೋಮ ಅಮೃತಂ ಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭವೇ ಅಮೃತೇಶಾಯ ಶರ್ವಾಯ ಮಹಾದೇವಾಯ ತೇ ನಮಃ. ಪೂರ್ಣಮದಂ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಕ್ಷ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧೇ ಭವತು ಮೇ ಸದಾ.
ಪೂಜೆ ಎಲ್ಲ ಆದಮೇಲೆ ಎಲ್ಲರೂ ಕೂಡ ತಿಂಡಿ ತಿಂದ್ವಿ. ಅನುಪಮ ಪೊಂಗಲ್ ಮಾಡಿದರು, ಸಿಹಿ ಸಿಹಿ ಮತ್ತು ಖಾರ ಪೊಂಗಲ್ನ. ಅದನ್ನ ತಿಂದು ನಂತರ ನಮ್ಮ ಹಳ್ಳಿಗೆ ಹೋದ್ವಿ. ಆ ಹಳ್ಳಿಯಲ್ಲಿ ಸಂಭ್ರಮ ಹೇಗಿತ್ತು ಅಂತ ನೋಡೋಣ ಬನ್ನಿ.
ನೋಡ್ತಾ ಇದ್ದೀರಲ್ಲ ಸಂಕ್ರಾಂತಮ್ಮನ ಗುಡಿ. ಸೊ ಎಲ್ಲನೂ ನೀರಾಕಿ ಸಾರಿಸಿ ಎಲ್ಲ ಗುಡಿಸಿ ಎಲ್ಲ ಸುತ್ತಲೂ ಕ್ಲೀನ್ ಮಾಡಿದ್ದೀನಿ. ಇದು ಸಚ್ಚಿತ್ತು, ನೀರು ಕುಡಿತಾ ಇದ್ದಾರೆ. ಸೊ ಪೇಂಟ್ ಹೊಡಿಬೇಕು, ಪೇಂಟ್ ರೆಡಿ ಮಾಡ್ಕೊಂಡಿದ್ದೀನಿ, ಕಾಣಿಸ್ತಾ ಇದೆ. ಇವಾಗ ಪೇಂಟ್ ಹೊಡಿತೀನಿ.
ಸಚ್ಚುನು ಕೂಡ ಬ್ರಷ್ ಇಟ್ಕೊಂಡು ನಾನು ಪೇಂಟ್ ಹೊಡಿತೀನಿ ಅಂದ್ಬಿಟ್ಟು ಎಲ್ಲ ಸಂಕ್ರಾಂತಮ್ಮನ ಗುಡಿಗೆ ಪೇಂಟ್ನ ಮಾಡಿದ್ವಿ, ಇಬ್ಬರು ಸೇರ್ಕೊಂಡು ಮಾಡಿದ್ವಿ. ಇತ್ತೀಚೆಗೆ ಏನಾಗಿದೆ ಅಂತ ಗೊತ್ತಿಲ್ಲ, ಹಳ್ಳಿ ಜನ ಯಾರೂ ಕೂಡ ಒಂದು ಈ ತರಹ ಪೇಂಟ್ ಹೊಡೆಯುವಂಥ ಕೆಲಸಕ್ಕೆ ಅಥವಾ ಸಣ್ಣ ಪುಟ್ಟ ಒಂದು ದೇವ್ರ ಕಾರ್ಯಗಳಿಗೆ ಬರ್ತಾ ಇಲ್ಲ. ಸೊ ನಾವೇ ಮಾಡಿದ್ವಿ ಎಲ್ಲನೂ. ನಂತರ ಅವನಿಗೆ ಒಂದು ಹಸು ಕರು ಸಿಕ್ತು. ಹಸು ಕರುಗೆ ನಾನೇನೆ ಸ್ನಾನ ಮಾಡಿಸ್ತೀನಿ ಅಂತ ನೋಡಿ ಸ್ನಾನ ಮಾಡಿಸಿ ಹಸು ಕರುಗೆ ನಿಲ್ಲಿಸಿದ್ದಾನೆ, ಹುಲ್ಲು ತಿನ್ನಿಸ್ತಾ ಇದ್ದಾನೆ. ತುಂಬ ಎಂಜಾಯ್ ಮಾಡ್ದ ಸಚ್ಚು ಅಂತೂ. ಆ ಒಂದು ಕರುಗಳು ಹೊಸಬ್ರು ಅಂದರೆ ಸ್ವಲ್ಪ ಹೆದರ್ಕೊಳ್ತಿದ್ವು, ಬಟ್ ಆದರೆ ಚೆನ್ನಾಗಿ ಆಟ ಆಡ್ದು ಅವನ ಜೊತೆನೂ ಕೂಡ. ಮಕ್ಳುಗಳಿಗೆ ಅಂದರೆ ಪ್ರಾಣಿ ಮೇಲೆ ಅತಿಯಾದಂತಹ ಪ್ರೀತಿ ಇರುತ್ತೆ ನೋಡಿ. ಕುರಿಗಳನ್ನೂ ಬಿಡಲಿಲ್ಲ ಅವನು. ಯಾವುದೋ ಒಂದು ಯಾವ ಸೊಪ್ಪು ಸಿಗುತ್ತೆ ಹಸಿರು ಕಲರ್ದು ಅದನ್ನು ಎತ್ಕೊಂಡು ಹೋಗ್ಬಿಟ್ಟು ಹಸುಗೋ ಅಥವಾ ಕುರಿಗೋ ಕೊಡೋದು. ಅವುಗಳಿಗೆ ಹೆದರಿಕೆ ಆದರೂ ಕೂಡ ಇವನಿಗೆ ಬಿಡೋವಂಥ ಮನಸ್ಸಿಲ್ಲ. ತುಂಬ ಚೆನ್ನಾಗಿ ಆಟ ಆಡ್ತಾ. ನಾನು ಏನು ಹೇಳೋದು ಅಂದರೆ, ನಿಮ್ಮ ಮಕ್ಕಳನ್ನ ಒಂದು ಸಾರಿ ಹಳ್ಳಿಗಳಿಗೆ ಈ ರೀತಿಯಲ್ಲಿ ಕರ್ಕೊಂಡೋಗಿ ಯಾವ ಥರ ಆಗ್ಬಿಟ್ಟಿರುತ್ತೆ ಅಂದರೆ ಬರೀ ಬುಕ್ಸಲ್ಲಿ ಮಾತ್ರ ನೋಡಿರೋ ಥರ ಇರುತ್ತೆ. ಸಚ್ಚು ಇದಕ್ಕೆ ಸ್ನಾನ ಮಾಡಿಸಿ ಅನಂತರ ಅದಕ್ಕೆ ಒಂದು ಗಂಟೆನೂ ಕೂಡ ತಗೊಂಡು ಬಂದು ಕಟ್ಟದ. ಮತ್ತು ಎಲ್ಲ ಒಂದು ಹಸುಗಳಿಗೂ ಕೂಡ ಏನು ಕಿಚ್ಚಾಯಿಸಕ್ಕೆ ಬಂದಿದ್ದೋ ಎಲ್ಲ ಹಸುಗಳಿಗೂ ಕೂಡ ಒಂದೊಂದು ಗಂಟೆಯನ್ನು ಸಚ್ಚು ಕಡೆಯಿಂದ ಕೊಡಿಸ್ದೆ. ನಂತರ ಊರಿಂದ ತೋಟದ ಕಡೆಗೆ ಹೋದ್ವಿ. ತೋಟದ ಹತ್ರ ಅಂತೂ ಅವರೆಕಾಯಿ ಸೊಗಡು, ಮಾವಿನಕಾಯಿ ಒಂದು ಚಿಗುರಿನ ಒಂದು ಘಮ, ಕೇ ನೋಡೋದಕ್ಕೆ ಒಂದು ಚಂದ ನೋಡ್ರಿ. ಎಷ್ಟು ಚೆನ್ನಾಗಿ ಹೂವು ಬಿಟ್ಟಿದ್ದಾವೆ ಅಂದರೆ ಎಲ್ಲ ಮಾವಿನ ಮರಗಳು ಕೂಡ ತುಂಬ ಚೆನ್ನಾಗಿರುತ್ತೆ. ಮತ್ತು ಇದರಲ್ಲಿ ಚಳಿಯಲ್ಲಿ ಇದು ಜಾಸ್ತಿ ಹೂವು ಬಿಟ್ಟಷ್ಟು ಕಾಯಿ ಬೇಸಿಗೆಯಲ್ಲಿ ಜಾಸ್ತಿ ಆಗುತ್ತಂತೆ ನೋಡಿ. ಘಮ ಘಮ ಅಂತ ಇರುತ್ತೆ ಈ ಹೂವು ಎಲ್ಲನೂ. ಮತ್ತು ಅಲ್ಲೇ ತೋಟದಲ್ಲಿ ಹಸುಗಳನ್ನು ಕಟ್ಟಾಕಿದ್ರು. ಹಸು ಜೊತೆ ಆಟ ಆಡಬೇಕು ಅಂತ ಸಚ್ಚು ಸಿಕ್ಕಾಬಟ್ಟೆ ಹಿಂಸೆ ಕೊಟ್ಟ. ಅನಂತರ ಇಲ್ಲಿ ಎಲ್ಲ ತೋಟ ಎಲ್ಲನೂ ಏನಾಗಿದೆ ಅಂದರೆ ನೀರಿಲ್ಲದೆ ಇರೋದ್ರಿಂದ ಎಲ್ಲ ಸ್ವಲ್ಪ ಒಣಗೋದಂಗೆ ಕಾಣಿಸುತ್ತೆ. ನಂತರ ಹಸುವಿನ ಜೊತೆ ನೋಡ್ರಿ ಎಷ್ಟು ಚೆನ್ನಾಗಿದೆ ಹಸು. ಏನಂದರೆ ನಮ್ಮ ಹಳ್ಳಿಯ ಹಸುಗಳ ಒಂದು ವಿಶೇಷತೆ ಅಂದರೆ ಯಾವ ಕೂಡ ಮನುಷ್ಯನ ಕಂಡ್ರೆ ಬೆದರೋದು ಅಥವಾ ಆಯೋದಿಕ್ಕೆ ಬರೋದು ಆ ಥರದ್ದು ಯಾವುದನ್ನು ಕೂಡ ಮಾಡೋದಿಲ್ಲ. ಸೊ ಹಾಗಾಗಿ ಚೆನ್ನಾಗಿತ್ತು. ನಂತರ ಇಲ್ಲಿ ನೋಡಿ, ಇಲ್ಲಿ ಕಾಣಿಸ್ತಾ ಇದೆ ಅವರೆಕಾಯಿ ಕಿತ್ಕೊಂಡ್ವಿ. ಕೆ ಜಿಗೆ ಐವತ್ತು ರೂಪಾಯಿ ಇದೆ. ಮತ್ತು ಹಳ್ಳಿ ಕಡೆಗೆ ಹೋದರೆ ಕೆ ಜಿಗೆ ಐವತ್ತು, ಸಿಟಿಯಲ್ಲಿ ಬೆ ಅವರೆಕಾಯಿಗೆ ಅಂದರೆ ನಗ್ತಾರೆ. ಯಾಕೆಂದರೆ ಅವ್ರಿಗೆ ಮಂಡಿಯಲ್ಲಿ ಹದಿನೈದು ರೂಪಾಯಿ ಮೇಲೆ ಹೆಚ್ಚಿಗೆ ಆಗಿಬಿಟ್ರೇನೆ ಒಂಥರ ಸಂತೋಷ ಅಂತೆ. ಮತ್ತು ತೊಗರಿಕಾಯಿ ಕಿತ್ಕೊಂಡ್ವಿ, ತುಂಬ ಚೆನ್ನಾಗಿತ್ತು. ಹೇಳಿದ್ನಲ್ಲ, ಅಲ್ಲಿ ನಮ್ಗೆ ಎಷ್ಟು ಬೇಕು ಅಷ್ಟು ಕಿತ್ಕೋಬೋದು, ಆ ಥರ ಇತ್ತು. ಹಬ್ಬದ ದಿವಸ ಅಂದ್ಬಿಟ್ಟು ನಮ್ಮ ಸಂಬಂಧಿಕರುಗಳೆಲ್ಲ ನಮ್ಮ ಮನೆಗಳಿಗೆ ಬಂದಿದ್ದರು. ಅದರಲ್ಲೂ ಕೂಡ ಸಿಟಿಯಲ್ಲಿರುವಂತಹ ಸಾಕಷ್ಟು ಜನ ಅಣ್ಣ ತಮ್ಮಂದಿರು ಬಂದಿದ್ದರು.
ಕೆಂಗಲ್ ಅಂತ. ನಮಸ್ಕಾರ ಮೇಡಮ್. ನಮಸ್ಕಾರ.
ಕೆಲವರೆಲ್ಲನೂ ಕೂಡ ತೋಟದಲ್ಲೇ ಮನೆ ಮಾಡ್ಕೊಂಡಿದ್ದಾರೆ. ಆ ಮನೆಗಳಿಗೂ ಹೋಗಿದ್ವಿ. ಮತ್ತು ಆ ಮನೆ ಸುತ್ತಲೂ ಕೂಡ ಸಚ್ಚು ಆಟ ಆಡ್ದ. ನಂತರ ನಾವು ಕೆರೆ ಹತ್ರ ಹೋದ್ವಿ. ಕೆರೆ ಹತ್ರ ಸಂಕ್ರಾಂತಮ್ಮನ ಗುಡಿ ಮಾಡಿಸಿದ್ದಾರೆ ಅಪ್ಪಾಜಿ. ಅಪ್ಪಾಜಿನೇ ಅಲ್ಲಿ ಸಂಪೂರ್ಣವಾಗಿ ಪೂಜೆ ಮಾಡೋದಿರ್ಬೋದು, ಅಥವಾ ಸುತ್ತಮುತ್ತಲು ಕ್ಲೀನ್ ಮಾಡಿಸೋದಿರ್ಬೋದು, ಅಥವಾ ಯಾವುದೇ ಕೆಲಸ ಇದ್ರೂ ನಮ್ಮ ತಂದೆ ಫಸ್ಟು ಊರಿಗೆ ಹೊಟ್ಟೋಗ್ತಾರೆ. ಸೊ ಇಲ್ಲಿ ಪೂಜೆ ಮಾಡಾದಮೇಲೆ ಸಾಕಷ್ಟು ಜನ ಊರಲ್ಲಿ ಒಂದು ಸಂಕ್ರಾಂತಿ ದಿವಸ ಏನಂದರೆ ಎಲ್ಲರೂ ಮನೆ ಮನೆಯಲ್ಲೂ ಕೂಡ ಒಂದೊಂದು ಕೋಳಿನ ತೊಗೊಂಡು ಬಂದ್ಬಿಟ್ಟು ಈ ಸಂಕ್ರಾಂತಮ್ಮನಿಗೆ ಕುಯ್ದುಬಿಟ್ಟು ಆಮೇಲೆ ತೊಗೊಂಡೋಗಿ ಅಡುಗೆ ಮಾಡ್ಕೊಳ್ಳೋದು ಸಾ ಸರ್ವೇ ಸಾಮಾನ್ಯವಾಗಿರುತ್ತೆ. ಎಲ್ಲ ಹಳ್ಳಿಗಳಲ್ಲೂ ಕೂಡ ನನಗೂ ಅನಿಸುತ್ತೆ ಎಲ್ಲ ಹಳ್ಳಿಗಳಲ್ಲೂ ಇದು ಇರುತ್ತೆ ಅಂತ. ಹಾಗೆ ಹಳ್ಳಿಗಳಲ್ಲಿ ಇನ್ನೊಂದು ವಿಶೇಷತೆ ಅಂದರೆ ಬೆಳಿಗ್ಗೆ ಸ್ವೀಟ್ ಮಾಡಿದ್ರೆ ಸಂಜೆ ಖಾರ ಮಾಡ್ತಾರೆ. ಸೊ ಈ ಪೂಜೆ ಆದಮೇಲೆ ಎಲ್ಲರಿಗೂ ಕೊಡೋದಕ್ಕೆ ಅಂದ್ಬಿಟ್ಟು ಪ್ರಸಾದನ ಕೂಡ ರೆಡಿ ಮಾಡಿದ್ವಿ. ಸಚಿನ್ ನೋಡಿ ಕೋಳಿನ ಇಟ್ಕೊಂಡು ಬರ್ತಾ ಇದ್ದಾನೆ. ಸೊ ತುಂಬ ಎಂಜಾಯ್ ಮಾಡ್ದೆ. ಹೇಳಿದ್ನಲ್ಲ, ಮಕ್ಕಳಿಗೆ ಹಳ್ಳಿಯ ವಾತಾವರಣದಲ್ಲಿ ಬೆಳೆಸ್ಬೇಕು. ಪ್ರಸಾದನೂ ಕೂಡ ಎಲ್ಲರಿಗೂ ಹಂಚಲಾಯಿತು. ಅಪ್ಪಾಜಿ ಪ್ರಸಾದನ ಅಪ್ಪಾಜಿನೇ ಮಾಡಿಸಿದ್ರು. ಎಲ್ಲರಿಗೂ ಕೂಡ ಅಲ್ಲೇ ಪ್ರಸಾದವನ್ನು ಕೊಡಬೇಕು ಅಂತಲೇ ಹೋಗಿದ್ವಿ. ಆನಂತರ ಎಲ್ಲ ಹಸುಗಳನ್ನ ಎಳ್ಕೊಂಡು ಬಂದು ಆ ಹಸುಗಳಿಗೆಲ್ಲ ಶೃಂಗಾರ ಬಂಗಾರ ಮಾಡಿ ಆನಂತರ ನಿಲ್ಲಿಸಿದ್ರು. ಆನಂತರ ಹಸುಗಳಿಗೆಲ್ಲನೂ ಕೂಡ ಪೂಜೆ ಮಾಡಿ ಕೆರೆ ಮೇಲೆ ಕೆರೆ ಮೇಲೆ ಕಟ್ಟೆ ಏನಿರುತ್ತೆ ಆ ಕಟ್ಟೆಯ ಸುತ್ತಲೂ ಕೂಡ ಹಸುಗಳನ್ನ ನಿಲ್ಲಿಸ್ಕೊಂಡು ಪೂಜೆ ಮಾಡಿದ್ರು. ಅದರ ಪಿಕ್ಗಳನ್ನೆಲ್ಲ ತೊಗೊಂಡ್ವಿ. ಇವತ್ತೆಲ್ಲ ಹಳ್ಳಿಗಳೆಲ್ಲ ಮಾಡ್ರನೈಸ್ ಆಗಿಬಿಟ್ಟಿದೆ. ಆದರೂ ಕೂಡ ಇನ್ನೂ ನಮ್ಮ ಹಳ್ಳಿಗಳಲ್ಲಿ ನಾಟಿ ಹಸುಗಳು ಇದ್ದಾವೆ. ನಾಟಿ ಹಸುಗಳನ್ನು ಸಾಕೋದು ಕಾರಣ ಏನಪ್ಪ ಅಂದರೆ, ನಮ್ಮ ಜನನ ಕೇಳೋದಕ್ಕೆ ಸೀಮೆ ಹಸುಗಳನ್ನ ಸಾಕೋದು ತುಂಬ ಕಷ್ಟ ಅಂತೆ. ಅವು ಸ್ವಲ್ಪ ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ಕೂಡ ಸತ್ತೋಗ್ಬಿಡ್ತವೆ. ಆದರೆ ನಾಟಿ ಹಸುಗಳು ಹಾಗಲ್ಲ, ತಡ್ಕೊಳ್ಳುತ್ತೆ ಅಂತ ಹೇಳಿದ್ರು. ಅನಂತರ ಸಂಕ್ರಾಂತಮ್ಮನಿಗೆ ಪೂಜಾರಿ ಬಂದು ಪೂಜೆ ಮಾಡಿ ಅನಂತರ ಅಗ್ನಿಸ್ಪರ್ಶ ಮಾಡಿ ಕಿಚ್ಚಾಯಿಸೋದಕ್ಕೆ ಎಲ್ಲ ರೆಡಿ ಮಾಡ್ದೋ. ಇಲ್ಲಿಂದ ನನಗನ್ಸುತ್ತೆ ವಾಯ್ಸ್ ಕೊಡೋದಕ್ಕಿಂತ ಆ ಒಂದು ಸಂಭ್ರಮನ ಸಂತೋಷನ ಹಾಗೆ ನೋಡಿದ್ರೆ ಚೆನ್ನಾಗಿರುತ್ತೆ.
ನಾಟಿ ಸಾಲ ಕಣಪ್ಪ ಎಗರ್ಸ್ಬಿಡಕ್ಕೆ ಸೀಮೆ ಎಸ ಎಗರಲ್ಲ, ನಾಟಿ ಎಸ ಕಾವಲಿಗೆ ಬೀಳ್ತಲ್ಲ.
ಹತ್ತು, ಹತ್ತು.
ಸಾಕಷ್ಟು ಸಾರಿ ಏನು ಅನ್ಕೊಂಡ್ಬಿಡ್ತೀವಿ ಅಂದರೆ, ಈ ಹಳ್ಳಿ ಜನರ ಒಂದು ಏನು ಸಂಪ್ರದಾಯಗಳಿದ್ದಾವೆ, ಪದ್ಧತಿಗಳಿದ್ದಾವೆ, ಎಲ್ಲ ಮೂಢನಂಬಿಕೆ, ಏನು ಕಿಚ್ಚಾಯಿಸೋದ್ರಿಂದ ಏನು ಪ್ರಯೋಜನ ಅಂದ್ಕೊಂಡ್ಬಿಡ್ತೀವಿ. ನೆನಪಲ್ಲಿರಲಿ ಫ್ರೆಂಡ್ಸ್, ಈ ಕಿಚ್ಚಾಯಿಸೋದ್ರ ಹಿಂದೆ ಒಂದು ವೈಜ್ಞಾನಿಕವಾದಂಥ ಕಾರಣ ಇದೆ. ಏನಪ್ಪ ಅಂದರೆ, ಈ ಕಿಚ್ಚಾಯಿಸೋದ್ರಿಂದ ಹಸುಗಳ ಮೇಲಿರುವಂಥ ಕ್ರಿಮಿಕೀಟಗಳೇನಿದ್ದಾವೆ ಆ ಒಂದು ಬೆಂಕಿಯ ಮೇಲೆ ನಡ್ಕೊಂಡು ಹೋದಾಗ ಅವೆಲ್ಲ ಸತ್ತೋಗ್ತವೆ, ಉದ್ರು ಬಿದ್ದೋಗ್ತವೆ ಅನ್ನುವಂಥ ನಂಬಿಕೆ. ನಮ್ಮ ಹಳ್ಳಿ ಜನಕ್ಕೆ ಅಕ್ಷರ ಜ್ಞಾನ ಕಡಿಮೆ ಇರಬಹುದು, ಆದರೆ ವಿದ್ಯೆಗೇನು ಕೊರತೆ ಇಲ್ಲ ಅಂತ ಹೇಳ್ಬೋದು. ಸೊ ಎಲ್ಲ ಹಸುಗಳನ್ನು ಕೂಡ ಪ್ರತಿಯೊಂದು ಹಸುವನ್ನು ಕರ್ಕೊಂಡು ಬಂದು ಕಿಚ್ಚಾಯಿಸ್ತಾರೆ. ಅದಾದ ನಂತರ ಮನೆಗೆ ಕರ್ಕೊಂಡೋಗಿ ಮನೆ ಮುಂದೆ ಆ ಹಸುಗಳನ್ನು ಶೃಂಗಾರ ಮಾಡಿರೋದ್ರ ಫೋಟೋಗಳನ್ನು ತಗೊಂಡು ಹಾಗೆ ಅದಕ್ಕೆ ಪೂಜೆಯನ್ನು ಮಾಡಿ ಮಂಗಳಾರತಿ ಮಾಡಿ, ಕೆಲವೊಂದು ಹಸುಗಳಿಗೆ ದೃಷ್ಟಿಯಾಗಿರ್ತವೆ ಅಂದ್ಬಿಟ್ಟು ದೃಷ್ಟಿ ಕೂಡ ತೆಗಿತಾರೆ. ಬಹಳ ಅಚ್ಚುಕಟ್ಟಾಗಿ ಸಂಪ್ರದಾಯಸ್ಥವಾಗಿ ಹಬ್ಬವನ್ನು ಆಚರಣೆ ಮಾಡಬೇಕು ಅಂದರೆ ದಯವಿಟ್ಟು ನೀವು ರೈತರ ಮನೆಯಲ್ಲಿ ಹೋಗಿ ಆಚರಣೆ ಮಾಡಬೇಕು ಫ್ರೆಂಡ್ಸ್. ಅದು ನೋಡೋದಕ್ಕೆ ತುಂಬಾ ಸೊಗಸಾದಂತಹ ಒಂದು ಆಚರಣೆ ಅಂತ ಅನಿಸ್ಕೊಳ್ಳುತ್ತೆ. ಸೊ ನೋಡಿ, ಮನೆ ಮುಂದೆ ಇರುವಂಥ ಹಸುಗಳನ್ನು ಜೊತೆಗೆ ಸಚ್ಚು ಕೂಡ ಆಟ ಆಡ್ತಾ ಇದ್ದಾನೆ, ಎತ್ತಿನ ಗಾಡಿನೂ ಕೂಡ ಇಟ್ಟಿದ್ದಾರೆ. ಇವರೇನಿದ್ದಾರೆ ನಮ್ಮ ಊರಲ್ಲಿ ನಮ್ಮ ಮನೆ ಪಕ್ಕದವರು ತಾತ, ನಮ್ಮೂರಲ್ಲೇ ಅತಿ ಹೆಚ್ಚು ವಯಸ್ಸಾಗಿರುವಂಥವರು. ಇದು ರೇಷ್ಮೆ ಹುಳ, ಇದು ಇದ್ರ ಮುಖಾಂತರನೇ ರೇಷ್ಮೆ ತಯಾರಾಗೋದು. ಸ್ನೇಹಿತರೆ ನೋಡಿದ್ರಲ್ಲ, ಇವತ್ತು ನಮ್ಮ ಊರಿನ, ನನ್ನ ಸ್ವಂತ ಊರಿನ ಒಂದು ಚಿತ್ರಣವನ್ನು ನಿಮಗೆ ತೋರಿಸಿದ್ದೀನಿ. ಇವತ್ತಿನ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಬಟನ್ನ ಹಿಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.